ಹಾಗೆ ಎಲ್ರಿಗೂ ನಮಸ್ಕಾರ. ಸೊ ಬಿಗ್ ಬಾಸ್ನ ಇವತ್ತಿನ ಎಪಿಸೋಡ್ನ ಎರಡು ಪ್ರೊಮೋಗಳು ಅಪ್ಲೋಡ್ ಆಗಿದೆ. ಅಂಡ್ ಬೆಳಿಗ್ಗೆ 8 ಗಂಟೆಗೆ ಒಂದು, ಅಂಡ್ ಇವಾಗ ಸೊ ಮಧ್ಯಾಹ್ನ 2 ಗಂಟೆ ಸುಮಾರಲ್ಲಿ ಒಂದು ಅಪ್ಲೋಡ್ ಆಗಿದೆ. ಅಂಡ್ ಎರಡರ ಬಗ್ಗೆನೂ ಒಂದು ಸ್ವಲ್ಪ ಡಿಸ್ಕಷನ್ ಮಾಡೋಣ ಅಂತ ಹೇಳ್ತಾ, ಸೊ ಮೊದಲನೇದಾಗಿ ಸೊ ಬೆಳಿಗ್ಗೆ ಪ್ರೋಮೋ ಬಗ್ಗೆ ಮಾತಾಡೋಣ. ಅಂಡ್ ಅಲ್ಲಿ ನಮ್ಮ ಗಿಲ್ಲಿ ವರ್ಸಸ್ ರಿಷಾ ಗೌಡ ಮಧ್ಯೆ ಕಿತ್ತಾಟ ನಡೀತಾ ಇತ್ತು. ಅದು ಬಕೆಟ್ ವಿಚಾರದಲ್ಲಿ ಕಾವ್ಯಾಗೆ ಗಿಲ್ಲಿ ಅವರು ಬಕೆಟ್ ಹಿಡಿತಾರೆ ಅನ್ನುವಂಥ ವಿಚಾರದಲ್ಲಿ ರಿಷಾ ಅವರು ಗಿಲ್ಲಿ ಮೇಲೆ ಆರೋಪ ಮಾಡಿರುವಂಥದ್ದು. ಯಾವಾಗ ನೋಡಿದ್ರು ಕಾವ್ಯ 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 ಅಂತಿರ್ತೀಯ, ಯಾಕೆ ಬೇರೆದೇನು ಹೇಳೋಕ್ಕಾಗಲ್ಲ ನಿನಗೆ, ಬಕೆಟ್ ಹಿಡಿತಾ ಇದೆ ಕಾವ್ಯಗೆ ಅನ್ನೋ ರೀತಿಯಲ್ಲಿ ಮಾತಾಡ್ತಾ ಇದ್ರು. ಅಂಡ್ ಅಲ್ಲಿ ಡಿಸ್ಕಷನ್ ಮಾಡ್ತಿರ್ತಾರೆ. ಆಕ್ಚುಲಿ ಡಿಸ್ಕಷನ್ ಮಾಡ್ತಿರುವಂಥದ್ದು ಚಂದ್ರಪ್ರಭಾ, ಗಿಲ್ಲಿ, ಈ ಕಡೆ ಸ್ಪಂದನ ಅಂಡ್ ಕಾವ್ಯ ಕುತ್ಕೊಂಡು ಏನೋ ಮಾತಾಡ್ತಿರ್ತಾರೆ. ಸೊ ಅಲ್ಲಿ ಗಿಲ್ಲಿ ಹೇಳುವಂಥದ್ದು, ಸೊ ಕಾವು ನೋಡು ಒಂದ್ಸಾರಿ ಜಗಳ ಆಡಿದ್ರೆ ಸೊ ಮತ್ತೆ ಮಾತಾಡಲ್ಲ ಲೈಫಲ್ಲಿ ಅನ್ನೋ ರೀತಿಯಲ್ಲಿ ಗಿಲ್ಲಿ ಹೇಳ್ತಿರುವಂಥದ್ದು. ಆಮೇಲೆ ಕಾವುಗೆ ಬೇಡ ಅಂದ್ರೆ ಬೇಡ, ಬೇಕು ಅಂದ್ರೆ ಬೇಕು ಅನ್ನೋ ರೀತಿಯಲ್ಲಿ ಇರ್ತಾಳೆ ಅನ್ನೋ ರೀತಿಯಲ್ಲಿ ಗಿಲ್ಲಿ ಹೇಳುವಂಥದ್ದು. ಸೊ ಅಲ್ಲಿ ರಿಷಾ ಮಲ್ಕೊಂಡಿರ್ತಾರೆ ಎದುರುಗಡೆನೆ. ಸೊ ಅವ್ರ ಜೊತೆಗೆ ಏನು ಡಿಸ್ಕಷನ್ ಆಗಿದೆಯೋ ಆಗಿಲ್ವೋ ಗೊತ್ತಿಲ್ಲ, ಬಟ್ ರಿಷಾ ಒಂದ್ಸಾರಿ ಒಂದೇ ಡೈರೆಕ್ಟ್ ಆಗಿ ಹೇಳುವಂಥದ್ದು, ಸೊ ನೀನು ಬಕೆಟ್ ಹಿಡಿತೀಯ ಕಾವ್ಯಗೆ ಅನ್ನೋ ರೀತಿಯಲ್ಲಿ ನಮ್ಮ ಗಿಲ್ಲಿ ರಿಷಾ ಕೇಳುವಂಥದ್ದು. ಅಲ್ಲಿ ಅಗೇನ್ ಕೌಂಟರ್ ಅಟ್ಯಾಕ್ ಆಗಿ ಗಿಲ್ಲಿ ಹೇಳುವಂಥದ್ದು, ಹಂಗಾದ್ರೆ ನೀನು 17 ಜನ ಎಲ್ರಿಗೂ ಕೂಡ ಬಕೆಟ್ ಹಿಡಿತಾ ಇದೆಯಾ ಅಂತ ಗಿಲ್ಲಿ ಹೇಳ್ತಾನೆ. ಅದಾದ್ಮೇಲೆ ನಿನ್ನ ಹತ್ರ ನಾನು ಅನ್ಸ್ಕೊಳ್ಳಲ್ಲ ಗಿಲ್ಲಿ, ಹಾಗೆ ಹೀಗೆ ಬಂದಾಗಿಂದ ನೋಡ್ತಾ ಇದೀನಿ, ಬರೀ 50 ಸಾರಿ ಆಯ್ತು ಕಾವ್ಯ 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 ಅಂತ ಇರ್ತೀಯ, ನಂಗೆ ಕಾಲ್ ಎಳ್ಸ್ಕೊಳಕ್ಕೆಲ್ಲ ಆಗಲ್ಲ ಹಂಗೆ ಹಿಂಗೆ ಅಂತೆಲ್ಲ ಮಾತುಕತೆ ಬರುತ್ತೆ. ಆಮೇಲೆ ಗಿಲ್ಲಿ ಹೇಳುವಂಥದ್ದು, ಸೊ ನೀನು ಬಂದಾಗ್ಲಿಂದ ಕಾಮಿಡಿ ಪೀಸ್ ಆಗ್ಬಿಟ್ಟಿದೆ ಬಿಡು, ತಲೆ ಕೆಡಿಸ್ಕೊಬೇಡ ನೀನು ಅನ್ನೋ ರೀತಿಯಲ್ಲಿ ಮಾತುಕತೆ ಬರುತ್ತೆ. ಆಮೇಲೆ ರಿಷಿ ಹೇಳ್ತಾ ಇರುವಂಥದ್ದು, ಅವಳೆಲ್ಲ ಫ್ರೀ ಪ್ರಾಡಕ್ಟು, ನೀನ್ ಫ್ರೀ ಪ್ರಾಡಕ್ಟ್ ಅನ್ನೋ ರೀತಿಯಲ್ಲಿ ಹೇಳ್ತಿದ್ರು. ಆಮೇಲೆ ಗಿಲ್ಲಿ ಕೊನೆಗೆ ಅವ್ರು ರೇಗಿಸ್ತಾ ಇದ್ದ, ನೀನ್ ಬಕೆಟು, ನೀನ್ ದೊಡ್ಡ ಡ್ರಮ್ ಅನ್ನೋ ರೀತಿಯಲ್ಲಿ ರೇಗಿಸ್ತಾ ಇದ್ದ. ಏನಾಗಿದೆಯೋ ಗೊತ್ತಿಲ್ಲ ಕಿತ್ತಾಟ ಇಲ್ಲಿ. ಬಟ್ ರಿಷಾಗೆ ಗಿಲ್ಲಿ ಮೇಲಂತೂ ಒಂದು ಕೋಪ ಇದೆ, because ನಿನ್ನೆ ಎಪಿಸೋಡಲ್ಲೂ ಕೂಡ ಅಷ್ಟೇನೆ ರಾಶಿಕಾ ವಿರುದ್ಧ ಚರ್ಚೆ ನಡೀತಾ ಇತ್ತು. ಗಿಲ್ಲಿ ಓನ್ಲಿ ಕ್ಯಾಮ್ರಾ ಇದ್ರೆ ಮಾತ್ರ ಅವನು ನಾಟಕವನ್ನು ನಡೆಯುವಂಥದ್ದು, ಇಲ್ಲ ಅಂತಂದ್ರೆ ಇಲ್ಲ. ಆಮೇಲೆ ಗಿಲ್ಲಿಗೆ ಕಾವ್ಯ ಬಕೆಟ್ ಹಿಡಿತಿದ್ದಾರೆ, ಗಿಲ್ಲಿ ಇರೋದಕ್ಕೋಸ್ಕರನೇ ಅವಳು ಇರುವಂಥದ್ದು. ಸೊ ಇದು ಕೆಲವೊಂದು ಮಾತುಗಳೆಲ್ಲ ಬಂತು ಅಲ್ಲಿ, ಧ್ರುವಂತ ಬಗ್ಗೆನೂ ಕೂಡ ಮಾತಾಡಿದ್ರು. ಸೊ ಅದಕ್ಕೋಸ್ಕರ ಇಲ್ಲೆಲ್ಲೋ ರಿಷಾ ಸ್ವಲ್ಪ ಗಿಲ್ಲಿ ವಿರುದ್ಧ ಮಾತಾಡ್ಲಿಕ್ಕೆ ಸ್ಟಾರ್ಟ್ ಮಾಡಿದ್ರೆ. ಜೊತೆಗೆ ನನಗನ್ಸುತ್ತೆ ಎಲ್ಲೋ ರಿಷಾ ಅವರು ನಮ್ಮ ಇಲ್ಲಿ ಅಶ್ವಿನಿ ಅಂಡ್ ಜಾನ್ವಿ ಗ್ಯಾಂಗ್ ಇದೆಯಲ್ಲ ಅವ್ರ ಜೊತೆ ಸೇರ್ಕೊಂತಿದಾರೆ ಅಂತ ಅನಿಸ್ತಾ ಇದೆ. Because ಇಲ್ಲಿ ರಾಶಿಕಾ ಜೊತೆಗೆ ಜಾಸ್ತಿ ಕ್ಲೋಸ್ ಆಗಿರೋದು ನೋಡಿದ್ರೆ ರಾಶಿಕಾ ಆಲ್ರೆಡಿ ಅಶ್ವಿನಿ ಅವರಿಗೆ ಕ್ಲೋಸ್ ಆಗಿದ್ದಾರೆ. ಸೊ ಹಂಗೆ ಹೋಗ್ತಾ ಹೋಗ್ತಾ ಸೊ ರಾಶಿಕಾ, ಜಾನ್ವಿ, ಅಶ್ವಿನಿ ಅಂಡ್ ರಾಶಿಕಾ ಇವರೆಲ್ಲ ಒಂದ್ ಕಡೆ ಸೇರ್ಕೊಂತಾರೆ ಅಂತ ನನಗೆ ಅನ್ಸುತ್ತೆ, ಇನ್ಕ್ಲೂಡಿಂಗ್ ನಮ್ಮ ಕಾಕ್ರೋಚು ಕೂಡ ಅಂತ ಅನ್ಸುತ್ತೆ. ಸೊ ಅದೇ ಆಗ್ತಿರುವಂಥದ್ದು ಇಲ್ಲಿ. ಏನಂತಂದ್ರೆ ಕಾವ್ಯ ಬಗ್ಗೆ ಏನ್ ಬೇಕಾದ್ರೂ ಗಿಲ್ಲಿ ಹೇಳಿ, ಏನ್ ಬೇಕಾದ್ರೂ ಮಾಡ್ಕೊಳ್ಳಿ, ಇವ್ರಿಗೆ ಯಾಕೆ ಬೇಕು ರಿಷಾಗೆ ಅಂತ. ಅವಳೇನಾದ್ರೂ ಇಡೀ ಬಿಗ್ ಬಾಸ್ ಮನೆಯನ್ನ ಸ್ವಚ್ಛ ಮಾಡಕ್ ಬಂದಿದ್ದಾಳ? ನನ್ನ ಪ್ರಕಾರ ಇಲ್ಲ. ಸೊ ಅವಳ ಆಟ ಅವಳು ಆಡ್ಬೇಕು. ಓಕೆ, ಬೇರೆ ನೆಗೆಟಿವ್ ಇದೆಯಾ, ಆ ಟೈಮ್ ಬಂದಾಗ ಟೈಮಲ್ಲಿ ಹೇಳಬೇಕು. ಸುಮ್ಮನೆ ಸುಖ ಸುಮ್ಮನೆ ನಾರ್ಮಲ್ ಟೈಮಲ್ಲೆಲ್ಲ ಏನಕ್ಕೆ ಹೇಳಬೇಕು? ನಾಮಿನೇಷನ್ ಅಂತ ಬರುತ್ತೆ, ಉತ್ತಮ ಕಳಪೆ ಅಂತ ಬರುತ್ತೆ, ಆ ಟೈಮ್ಗಳಲ್ಲಿ ತಮ್ಮ ಒಂದು ಸ್ಟೇಟ್ಮೆಂಟ್ಗಳನ್ನ ಹೇಳಬೇಕು. ಅದನ್ನೆಲ್ಲ ಬಿಟ್ಟು 50 ಸಾರಿ ಕಾವ್ಯ ಕಾವ್ಯ ಅಂತಿರ್ತೀಯ, 1000 ಸಲ ಹೇಳಿ, ನಿಮ್ಗೇನು ಪ್ರಾಬ್ಲಮ್ಮು? ನೀವು ಆಟ ನೀವು ಫಸ್ಟ್ ನೆಟ್ಟಿಗೆ ಆಡ್ತಿದ್ದೀರಾ? ನಿಮ್ಮದೇ ಹರಿದು 12 ಆಗಿರ್ಬೇಕಾದ್ರೆ ಆ ಬಿಗ್ ಬಾಸ್ ಆಟ. ಸೊ ನಿಮ್ ಏನಕ್ಕೆ ಅಲ್ಲಿ ನೀವೇನಕ್ಕೆ ಬೇರೆಯವ್ರ ಬಗ್ಗೆ ಮಾತಾಡ್ತೀರಾ? ನಿಮಗೆ ಅವರಿಂದ ಏನೋ ತೊಂದರೆ ಆಗಿದೆಯಾ?
ನನ್ನ ಪ್ರಕಾರ ಯಾವುದೂ ಇಲ್ಲ. ಅಥವಾ ನಿಮಗೇನಾದರೂ ಬ್ಯಾಕಲ್ಲಿ ಆಟ ಆಡಿದಾರಾ? ನನ್ನ ಪ್ರಕಾರ ಇಲ್ಲ. ನೀವೇ ಹೆಂಗೆ ನೋಡೋಕೆ ಹೋದ್ರೆ ಅವ್ರಿಗೆ ಬ್ಯಾಕ್ ಆಟ ಆಡಿದ್ರಿ ಗೇಮ್ ಅಂತ ಬಂದಾಗ ಎಲ್ಲರನ್ನೂ ಕೂಡ ಮಕ್ಕಡೆ ಮಲಗಿಸ್ಬಿಟ್ಟು ನೀವು ಕ್ಯಾಪ್ಟನ್ ಆಗಿ ಆಯ್ಕೆ ಆದ್ರಿ. ಓಕೆ, ಸೊ ಈ ಥರದಿದ್ದಾಗ ರಿಷಿ ಅವ್ರು ಯಾಕೆ ಅಷ್ಟೊಂದು ಓವರ್ ಆ್ಯಕ್ಟ್ ಮಾಡ್ತಿದಾರೆ ಅಂತ ನನಗೆ ಅನಿಸ್ತಾರೆ, ರಿಯಾಕ್ಟ್ ಮಾಡ್ತಿದಾರೆ ಅಂತ ಅನಿಸ್ತಾ ಇಲ್ಲ. ಸೊ ನೋಡೋಣ ಎಪಿಸೋಡಲ್ಲಿ ಯಾವ ರೀತಿಯಲ್ಲಿ ಇದೆ, ಗಿಲ್ಲಿ ಕಡೆಯಿಂದ ಏನಾದ್ರು ಜಾಸ್ತಿ ಉರಿಸ್ಬಿಟ್ಟವ್ರೆ ಹೇಗೆ ಅಂತಲೂ ನೋಡಬೇಕಾಗತ್ತೆ. Because Gilli ಸ್ವಲ್ಪ ಜಾಸ್ತಿ ಉರ್ಸೋದಿದೆ. ಸೊ ಅದ್ರ ಬಗ್ಗೆನೂ ಕೂಡ ಮಾತ್ರ ಎಪಿಸೋಡ್ ಆಗಿದ್ದಾದ್ಮೇಲೆ ನೋಡಿದ್ದಾದ್ಮೇಲೆ. ಓಕೆ, ಸೊ ಇದ್ರ ಮಧ್ಯೆ ಇಲ್ಲಿ ಸೆಕೆಂಡ್ ಪ್ರೋಮೋ ಬಗ್ಗೆ ಮಾತಾಡಿದ್ರೆ ಇಲ್ಲಿ ನಮ್ಮ Rakshita versus again Rashika, again Ashwini ಅವ್ರ ಒಳಗಡೆ ಬಂದಿದ್ದಾರೆ, ಅಗೇನ್ ರಿಷಿ ಅವರಲ್ಲಿ ಕಾಣಿಸ್ಕೊಂತಿದ್ದಾರೆ. ರಕ್ಷಿತಾ ವಿರುದ್ಧ ಸ್ವಲ್ಪ ಜೋರು ಧ್ವನಿನಲ್ಲಿ ಮಾತಾಡ್ತಿರುವಂಥದ್ದು ನಮ್ಮ ರಾಶಿಕಾ ಅಂಡ್ ಅಶ್ವಿನಿ ಅಂತಾನೆ ಹೇಳ್ತೀನಿ. ಇಲ್ಲಿ ಏನಾಗ್ತಿದೆ ಅಂತಂದ್ರೆ ಸಿಂಪತಿ ಬಿಗ್ ಬಾಸ್ ಮನೆ ಹೊರಗಡೆಗೆ ತುಂಬಾ ಚೆನ್ನಾಗಿ ವರ್ಕ್ ಆಗುತ್ತೆ. ಸೊ ಅದನ್ನ ಕೆಲವರು ಅರ್ಥ ಮಾಡ್ಕೊಂಡಿರ್ತಾರೆ, ಕೆಲವರು ಟ್ರಿಗರು ಮಾಡ್ಬೋದು, ಎಲ್ಲನೂ ಮಾಡ್ಬೋದು. ಬಟ್ ನಾವು ಎಷ್ಟು ನಮ್ಮ ಒಂದು ಬುದ್ಧಿನ ನಮ್ಮ ಕಂಟ್ರೋಲ್ ಇಟ್ಕೊಂತೀವಿ ಅನ್ನೋದು ಮುಖ್ಯ ಆಗುತ್ತೆ. ಸುಖ ಸುಮ್ಮನೆ ಒಬ್ಬರ ಮೇಲೆ ಹೋಗಿ ಎಷ್ಟೇ ಏನೇ ಟ್ರಿಗರ್ ಮಾಡಿದ್ರು ಕೂಡ ಅದನ್ನ ಸ್ವಲ್ಪ ಯೋಚನೆ ಮಾಡ್ಬೇಕಾಗುತ್ತೆ, ಏನಕ್ಕೆ ಹಂಗೆ ಹೇಳ್ತಿದ್ದಾರೆ, ಏನಕ್ಕೆ ಮಾಡ್ತಿದ್ದಾರೆ ಅಂತ. ಸುಮಾರು ಜನ ಹೇಳ್ತಾರೆ ಇವಾಗ ಕೆಲವು ವಿಚಾರದಲ್ಲಿ ಅಶ್ವಿನಿದು ತಪ್ಪಿರೋದಿಲ್ಲ, ಬಟ್ ಈ ಕಡೆಯಿಂದ ರಕ್ಷಿತನ ಟ್ರಿಗರ್ ಮಾಡ್ತಾರೆ ಅಂತ, ಅಥವಾ ಬೇರೆ ಎಲ್ಲರಿಗೂ ಕೂಡ ಕೆಲವು ಟೈಮಲ್ಲಿ ಅವ್ರು ಟ್ರಿಗರ್ ಮಾಡ್ತಾಳೆ ಅನ್ನೋ ರೀತಿಯಲ್ಲಿ ಸಿಂಪತಿಗೋಸ್ಕರ. ನೀವ್ ಯಾಕೆ ಅವಳಿಗೆ ಕಂಟೆಂಟ್ ಕೊಡ್ತೀರಾ? ಅದು ಒಂದಿದೆ, ಕಂಟೆಂಟ್ಗೋಸ್ಕರ ಈ ಥರ ನಾಟಕ ಮಾಡ್ತಾಳೆ ಅವಳು, ಎಲ್ಲಿ ಏನು ಮಾತಾಡ್ಬೇಕು ಅನ್ನೋದು ಗೊತ್ತಿದೆ ಅವಳಿಗೆ, ಯಾವ್ದು ಕಂಟೆಂಟ್ ಆಗುತ್ತೆ ಅನ್ನೋದು ಗೊತ್ತಿದೆ ಅವಳಿಗೆ ಅಂತ ಹೇಳ್ತಾರೆ. ನೀವ್ ಯಾಕೆ ಹೋಗಿ ಹೋಗಿ ತಗೊಳ್ಳಿ ತಗೊಳ್ಳಿ ರಕ್ಷಿತಾ ಅವರೇ ಅಂತ ಕೊಡ್ತೀರಾ ಕಂಟೆಂಟಾ? ಇವಾಗ ಏನಾಗಿದೆ ಈ ಪ್ರೋಮೋದಲ್ಲಿ, ರಕ್ಷಿತಾ ಕೆಲಸ ಮಾಡ್ತಿರ್ತಾಳೆ, ಅಲ್ಲಿ ರಘು ರಕ್ಷಿತಾನ ಹೊಗಳಿ ಹೇಳುವಂಥದ್ದು. ಅಂದ್ರೆ ರಕ್ಷಿತಾ ಯಾರು ಏನು ಹೇಳ್ಬೇಕಾಗಿಲ್ಲ, ಯಾರಿರ್ಲಿ ಬಿಡ್ಲಿ, ಅವಳ ಕೆಲಸ ಅವಳ ಪಾಡಿಗೆ ಅವಳು ಮಾಡ್ತಾಳೆ ಅನ್ನೋ ರೀತಿಯಲ್ಲಿ ಹೇಳ್ತಿರುವಂಥದ್ದು. ಆಮೇಲೆ ಅವಳೊಬ್ಳೇ ಜಾಸ್ತಿ ಮಾಡುವಂಥದ್ದು, because ಇವರೆಲ್ಲರೂ ಕೂಡ ಅವಳನ್ನ ಒಂದು ರೀತಿಯಲ್ಲಿ ಕೆಲಸದವಳು ಅನ್ನೋ ಅಂತ ಅನ್ಕೊಂಡಿದ್ದಾರೆ ಅಂತ. ಸೊ ಅದೇ ರೀತಿಯಲ್ಲಿ ಇವಾಗ ನಿಮ್ಗೆ ಗೊತ್ತಿದೆ, ಮನೆ ಒಂದು ಅಡಿಗೆ ಕೆಲಸ ಅಂತ ಬಂದಾಗ ಅಲ್ಲಿ ಟೀಮ್ ಲೀಡ್ ಅಂತ ಮಾಡಿರುವಂಥದ್ದು ರಕ್ಷಿತಾನೇ. ರಕ್ಷಿತಾನೇ ಬೇರೆಯವ್ರಿಗೆ ಕೆಲಸನ ವಹಿಸಬೇಕಾಗುತ್ತೆ, ರಘು ಅವರು ಇದನ್ನ ಮಾಡಿರುವಂಥದ್ದು. ಸೊ ಹಿಂಗಿರ್ಬೇಕಾದ್ರೆ ಸೊ ರಕ್ಷಿತಾ ಹೋಗಿ ಅಲ್ಲಿ ನಮ್ಮ ಯಾರು ರಾಶಿಕಾ ಹತ್ರ ಹೇಳ್ತಾರೆ, ಅವ್ರು ಆಲ್ರೆಡಿ ಪ್ಲಾನ್ ಮಾಡ್ಕೊಂಡಿರ್ತಾಳೆ, ಅಡಿಗೆ ಏನಾದ್ರು ನನ್ನ ಹತ್ರ ಬಂದು ಕೇಳಿದ್ರೆ ನಾನು ಮಾಡಲ್ಲ ಅಂತ ಹೇಳ್ತೀನಿ ಅಂತ ಅಶ್ವಿನಿ ಹತ್ರ ಹೇಳ್ತಿರ್ತಾಳೆ. ಸೊ ಅಲ್ಲಿ ರಕ್ಷಿತಾ ಬಂದು ಕೇಳ್ತಾರೆ, ಯಾರು ರಾಶಿಕಾ ಅವರೇ ಅಡಿಗೆ ಮಾಡಬೇಕು ಅಂತ. ಸೊ ನನ್ನ ಕೈಲಿ ಆಗಲ್ಲ, ಕೈ ಎಲ್ಲ ಫುಲ್ ಏನೋ ಸುಟ್ಟೋಗಿದೆ, ಏಟಾಗಿದೆ ಅನ್ನೋ ರೀತಿಯಲ್ಲಿ ಹೇಳ್ತಾರೆ. ಸೊ ಅಲ್ಲಿ ಕಟ್ಟಾಗಿದೆ ಅನ್ನೋ ರೀತಿಯಲ್ಲಿ. ಸೊ ಅದಾದ್ಮೇಲೆ ಹೇಳುವಂಥದ್ದು, ಅದನ್ನ ಹೇಳಿದ್ದಾದ್ಮೇಲೆ ಅವ್ರು ರಘು ಹತ್ರ ಬರ್ತಾರೆ, ಯಾರು ರಕ್ಷಿತಾ. ರಕ್ಷಿತಾ ಬಂದಾದ್ಮೇಲೆ ಅವಳು ಅಡಿಗೆ ಮಾಡಲ್ಲ ಅಂತ ಹೇಳ್ತಿದ್ದಾರೆ ಅಂತ ಹೇಳುವಂಥದ್ದು. ಸೊ ಇದ್ರ ಮಧ್ಯೆ ಸುಮ್ಮನೆ ಇರಬೇಕು ತಾನೆ, ರಕ್ಷಿತನೋ ರಘುನೋ ಅಥವಾ ರಾಶಿಕನೋ ಏನೋ ಒಂದು ಮಾಡ್ತಾರೆ, ಅದನ್ನೆಲ್ಲ ಬಿಟ್ಟು ಇಲ್ಲಿ ಅಶ್ವಿನಿ ಬರ್ತಾರೆ. ನಾನು ನೋಡ್ತಾನೆ ಇದ್ದೀನಿ, ಜಾಸ್ತಿ ಮಾತಾಡ್ತಿದ್ಯಾ ನೀನು, ಹಾಗೆ ಹೀಗೆ ಎಲ್ಲದರಲ್ಲೂ ಮಾತಾಡ್ತಾಳೆ ಅನ್ನೋ ಒಂದು ಮಾತುಗಳು ಬಂತು. ಅದಾದ್ಮೇಲೆ ರಾಶಿ ಹೇಳ್ತಾಳೆ ಬಾಯಿ ಮುಚ್ಕೊಂಡಿರು ಅನ್ನೋವಂಥದ್ದು, ರಕ್ಷಿತಾ ಹೇಳುವಂಥದ್ದು ಅಗೇನ್ ಡಿಪೆಂಡೆಂಟ್ ಡಿಪೆಂಡೆಂಟ್ ಅಂತ ಅಲ್ಲಿ ರಾಶಿಕಾಗೆ ಉರಿಸ್ತಳು. Because last ವೀಕಲ್ಲಿ ಅವಳು ನಾಮಿನೇಟ್ ಮಾಡಿದ್ಲು, ತುಂಬಾ ಡಿಪೆಂಡೆಂಟ್ ಆಗ್ತೀಯ, ಏನ್ ಬೇಕಾದ್ರೂ ಅದು ಕೊಡು ಇದು ಕೊಡು ಅಂತ ಕೇಳ್ತಾ ಇರ್ತೀಯ ಅನ್ನೋ ರೀತಿಯಲ್ಲಿ. ಸೊ ಅದಕ್ಕೋಸ್ಕರ ಇವಳು ಅವಳೆಲ್ಲ ಮಾತಾಡಿದ್ರಲ್ಲ, ಅಶ್ವಿನಿ ಮಾತಾಡಿದ್ಲು, ಕಡೆಗೆ ರಾಶಿಕಾ ಮಾತಾಡಿದ್ಲು ಬಾಯಿ ಮುಚ್ಕೊಂಡಿರುವಂತ. ಸೊ ಈ ಕಡೆಯಿಂದ ಡಿಪೆಂಡೆಂಟ್ ಡಿಪೆಂಡೆಂಟ್ ಅಂತ ಮಾತುಕತೆ ಶುರು ಆಯ್ತು. ಯಾವ ಒಂದು ಫುಟೇಜು ಎಲ್ಲಿ ಉಲ್ಟಾ ಪಲ್ಟಾ ಮಾಡಿದಾರೋ ಗೊತ್ತಿಲ್ಲ ನನಗೆ. ನಾನು ಹೇಳ್ತಿರುವಂಥದ್ದು ಆಸ್ ಪರ್ ಪ್ರೋಮೋ ಪ್ರಕಾರ. ಓಕೆ, ಕೆಲವೊಂದು ಆ ಕಡೆಯಿಂದ ಈ ಕಡೆಗೆ ಅವ್ರು ಫಸ್ಟ್ ಅಂದಿರೋದನ್ನ ಹಿಂದೆ ಮುಂದೆ ಮಾಡ್ತಾರೆ ಅವರು ಪ್ರೋಮೋದಲ್ಲಿ. ಬಟ್ ಇವಾಗಲೇ ಹೇಳ್ತಾ ಇದ್ದೀನಿ, ಓಕೆ, ನಾ ಪ್ರೋಮೋ ನೋಡಿ ಈ ಒಂದು ರಿವ್ಯೂನ ಕೊಡ್ತಿರುವಂಥದ್ದು. ಅದಾದ್ಮೇಲೆ ಅಶ್ವಿನಿ ಹೇಳುವಂಥದ್ದು, ತುಂಬಾ ಅತಿಯಾಗಿ ಆಡ್ತಿದ್ದಾಳೆ ಅವ್ರು, ಎಷ್ಟರಲ್ಲಿ ಇರ್ಬೇಕು ಅಷ್ಟರಲ್ಲಿ ಇರ್ಬೇಕು, ಎಲ್ಲದಕ್ಕೂ ಮಧ್ಯದಲ್ಲಿ ಬಂದ್ರೆ ಅಂತ ಹೇಳ್ಬಿಟ್ಟು ಪ್ರೋಮೋ ಕಟ್ ಆಗುತ್ತೆ. ಎಲ್ಲದರಲ್ಲೂ ಮಧ್ಯದಲ್ಲಿ ಬಂದ್ರೆ ಸರಿಗಿರಲ್ಲ ಅಂತ ಮೇ ಬಿ ಹೇಳಿರ್ತಾರೆ ಎಪಿಸೋಡಲ್ಲಿ, ನೋಡೋಣ ಗೊತ್ತಾಗತ್ತೆ. ಬಟ್ ಹಿಂದೆ ಹೇಳಿ ಮುಂದೆ ಹೇಳಿ ಅವ್ರ ಬಾಯಿಂದ ಅಂತೂ ಆ ಪದಗಳು ಬಂದಿದೆ. ಸೊ ಕೆಲವೊಂದು ಈಗ ಬಾಯಿ ಮುಚ್ಕೊಂಡಿರು ಅನ್ನುವಂಥದ್ದು ಅದರಾಗಿರ್ಬೋದು. ಸೊ ನಾನು ನೋಡ್ತಾ ಇದ್ದೀನಿ ಎಲ್ಲದರಲ್ಲೂ ಮಾತಾಡ್ತಾಳೆ, ಏನ್ ತಪ್ಪು ಮಾತಾಡೋದ್ರಲ್ಲಿ? ಅವಳು ಸಿಂಪಲ್ ಅಡುಗೆ ಮಾಡ್ತಿದ್ದಾಳೆ, ನಿಮ್ದೆಲ್ಲ ಅಡುಗೆ ಡಿಪಾರ್ಟ್ಮೆಂಟು, ಅಡುಗೆ ಮಾಡಬೇಕು. ಅಡುಗೆ ಮಾಡಲ್ಲ ಅಂತಂದ್ರೆ ರಘು ಹತ್ರ ಮುಂಚೆನೇ ಹೇಳ್ಬೇಕು, ನಂಗೆ ಕೈ ಕಟ್ಟಾಗಿದೆ, ಸೊ ನಂಗೆ ಅಡುಗೆ ಮಾಡೋಕ್ಕಾಗಲ್ಲ, ಬೇರೆಯವ್ರನ್ನ ನೋಡ್ಕೊಳ್ಳಿ ಇವತ್ತೊಂದಿನ, ಅಥವಾ ಈ ಒಂದು ಟೈಮಲ್ಲಿ ಬೇರೆ ನಮ್ಮ ಸಾಯಂಕಾಲ ಮಾಡ್ತೀನಿ ಹಾಗೆ ಹೇಗೆ ಅಂತ ಹೇಳ್ಬೋದು. ಅಲ್ಲಿ ಅಟ್ಲೀಸ್ಟ್ ಅವಳು ಬಂದವಳೆ ಅಡುಗೆ ಮಾಡಬೇಕು ಅಂತಂದ್ರೆ ಮುಂಚೆನೇ ಪ್ಲ್ಯಾನ್ ಮಾಡ್ಕೊಂಡಿದ್ದಾರೆ ರಾಶಿಕಾ ಅಶ್ವಿನಿ, ನಾನು ಅಡುಗೆ ಮಾಡಲ್ಲ ಅಂತ ಹೇಳ್ತೀನಿ ಅಂತ. ಅದಾದ್ಮೇಲೆ ಕೈ ಕಟ್ಟಾಗಿದೆ, ಅದು ನಾಟಕ ಮಾಡೋದು ಏನು ಮಾಡೋಕ್ಕಾಗತ್ತೆ? ಅವಳು ಒಬ್ಬಳೇ ಎಷ್ಟು ಅಂತ ಮಾಡೋಕ್ಕಾಗತ್ತೆ? ತಪ್ಪಲ್ವಾ ಇದು? ಅದು ಮಾತಿಗೆ ಮಾತು ಬೆಳೆದೇನಾಗುತ್ತೆ, ಇವರು ಬಾಯಿ ಬಂದಾಗ ಮಾತಾಡೋಕೆ ಸ್ಟಾರ್ಟ್ ಮಾಡ್ಬಿಡ್ತಾರೆ ಆ ಹುಡುಗಿ ಮೇಲೆ. ಸೊ ಅವಾಗ ಅವಳಿಗೆ ಏನಾಗುತ್ತೆ, ಒಂದು ಸಿಕ್ಬಿಡುತ್ತೆ ಏನೋ ಒಂದು ವಿಷಯ, ಒಂದೇ ಒಂದು ಪದ ಸಿಕ್ಬಿಟ್ರೆ ಸಾಕು ರಕ್ಷಿತಾಗೆ, ಅದನ್ನೇ ಹಿಡ್ಕೊಂಡು ಕೊರಿತಾನೆ ಇರ್ತಾಳೆ. ಕಂಟೆಂಟ್ ಅಂದ್ರಲ್ಲ, ಅದು ಸಿಕ್ಬಿಟ್ರೆ ಸಾಕು ಅವಳಿಗೆ, ಕಿರ್ಸೋದು ಎಲ್ಲನೂ ಪ್ರತಿಯೊಂದು ಮಾಡ್ತಾಳೆ. ಆಲ್ಮೋಸ್ಟ್ ಟೈಮಲ್ಲಿ ಅವಳು ಕರೆಕ್ಟಾಗಿ ಇರ್ತಾಳೆ. ಬಟ್ ನಿಮ್ಮದು ಒಂದೇ ಒಂದು ಪದನ ಕೆಟ್ಟ ಪದನ ಹಿಡ್ಕೊಂಡು ನೀವು ಆಡಿರೋದನ್ನ, ಸೊ ಅದರಿಂದನೇ ಹಾಕೊಂಡು ಎಳಿತಾಳೆ ಅವಳು. ಸೊ ಅದನ್ನ ನೀವು ಯಾಕೆ ಬಿಟ್ಕೊಡ್ತೀರಾ ಅನ್ನೋದು ನನ್ನ ಪ್ರಶ್ನೆ. ಓಕೆ, ಅವಳು ಚಿಕ್ಕೋಳಿದ್ದಾಳೆ ಅನ್ನೋದಕ್ಕೋಸ್ಕರ ಆ ರೇಂಜಿನಲ್ಲಿ ಒಂದು ದಬ್ಬಾಳಿಕೆ ಮಾಡ್ತೀರಾ? ಅದೇ ಬೇರೆಯವರಿದ್ದಾಗ ಅಷ್ಟು ಮಾಡಲ್ಲ ನೀವು. ನಾನು ಹೇಳ್ತಾ ಇದ್ದೀನಿ, ಸಿಂಪತಿ ನಮ್ಮ ಒಂದು ಈ ಒಂದು ಸಮಾಜದಲ್ಲಿ ವರ್ಕ್ ಆಗುತ್ತೆ. ಸೊ ಅದನ್ನ ನೀವು ಕ್ರಿಯೇಟ್ ಮಾಡ್ತಿದ್ರೆ ನೀವೇನೆ ಅವ್ರಿಗೆ. ಚಿಕ್ಕ ಹುಡುಗಿ ಮೇಲೆ ಏನ್ ಮೂರ್ನ ಜನ ಬಂದ್ಬಿಟ್ಟು ಅಲ್ಲಿ ಕಿತ್ತಾಡ್ತಿದ್ದಾರೆ ಅಂತಂದ್ರೆ ಆಟೋಮೆಟಿಕ್ ಆಗಿ ಸಿಂಪತಿ ಆ ಕಡೆ ಡೈವರ್ಟ್ ಆಗುತ್ತೆ. ಸೊ ಅದನ್ನ ಅರ್ಥ ಮಾಡ್ಕೊಬೇಕು ನೀವು. ಯಾರು ಕೂಡ ಅಷ್ಟೊಂದು ಡೀಪ್ ಆಗಿ ಹೋಗಿ ಸೊ ಯಾರು ತಪ್ಪು, ಯಾರು ಟ್ರಿಗರಿಂಗ್ ಪಾಯಿಂಟು, ಅದು ಇದು ಯಾವನೂ ನೋಡಲ್ಲ. ಆ ಹುಡುಗಿಗೆ ಮೂರು ಜನ ಸೇರ್ಕೊಂಡು ಬೈತವ್ರಂತಪ್ಪ ಅಂತ ಪಾಪ ಅಂತ ಅನ್ಸ್ಬಿಡ್ತದೆ ಅವಾಗ. ಅದಕ್ಕೆ ಯಾಕೆ ನೀವು ಆಸ್ಪದ ಕೊಡ್ತೀರಾ ಅಂತ ನನ್ನ ಒಂದು ಪ್ರಶ್ನೆ. ಆಮೇಲೆ ಹೇಳುವಂಥದ್ದು ಅವಳು ಟ್ರಿಗರ್ ಮಾಡಿದ್ಲು, ಹಂಗೆ ಮಾಡಿದ್ಲು, ಹಿಂಗೆ ಮಾಡಿದ್ಲು, ಖಂಡಿತವಾಗ್ಲೂ ಟ್ರಿಗರಿಂಗ್ ಇದ್ದೇ ಇರುತ್ತೆ. ಸೊ ಮೊನ್ನೆ ಅಲ್ಲಿ ರಿಷಾ ಜೊತೆಗೆ ಟಾಸ್ಕಲ್ಲಿ ಜಗಳ ಆಡಬೇಕು ಅಂದಾಗೂ ಕೂಡ ಅಷ್ಟೇ, ಅನ್ನೆಸೆಸರಿಯಾಗೂ ಕೂಡ ರಕ್ಷಿತಾ ಬಂದ್ಲು, ಇಲ್ಲ ಅನ್ನೆಸೆಸರಿಯಾಗಿ ಅಶ್ವಿನಿ ಬರ್ತಿದ್ದಾರೆ. ರಾಶಿಕದು ರಕ್ಷಿತಾದು ಮ್ಯಾಟ್ರ್ ಇರುವಂಥದ್ದು, ಈ ಅಶ್ವಿನಿ ಅವ್ರದ್ದು ಬಾತ್ರೂಮ್ ಕ್ಲೀನ್ ಮಾಡುವಂಥದ್ದು. ಇವ್ರು ಯಾಕೆ ಒಳಗೆ ಬರ್ಬೇಕಾಗಿತ್ತು? ನಾನು ನೋಡ್ತಾ ಇದೀನಿ ಎಲ್ಲದಕ್ಕೂ ಮಾತಾಡ್ತಾಳೆ ಹಾಗೆ ಹೀಗೆ, ಏನಕ್ಕೆ ಬರ್ಬೇಕಿತ್ತು? ಅವಳು ರಾಶಿಕಾ ಅವಳ ಪಾಡಿಗಳು ಡಿಫೆಂಡ್ ಮಾಡ್ಕೊಂತಿದ್ಲು, ಏನೋ ಮಾಡ್ತಿದ್ಲು. ಜಾನ್ವಿ ಬದಲು ಇವಾಗ ರಾಶಿಕಾ ಸೇರ್ಕೊಂಡ್ಬಿಟ್ಟವಳೆ ಅಶ್ವಿನಿ ಜೊತೆಗೆ. ಒಬ್ರು ಹೋದ್ರೆ ಇನ್ನೊಬ್ರು, ಅವಳು ರಿಷಾ ಬೇರೆ ಬಂದು ಸೇರ್ಕೊಂತಿದ್ದಾಳೆ ಇವಾಗ. ಒಂದೇ ಇವ್ರದೇ ಒಂದು ರೀತಿಯಲ್ಲಿ ಒಂದು ಗುಂಪು ಮಾಡ್ಕೊಂತಿದ್ದಾರೆ. ಸೊ ನೋಡೋಣ ಏನೇನಾಗುತ್ತೆ ಅಂತ ಇವತ್ತಿನ ಎಪಿಸೋಡಲ್ಲಿ. ಸದ್ಯಕ್ಕೆ ನನಗನ್ಸಿರೋದನ್ನ ಈ ಒಂದೆರಡು ಪ್ರೋಮೋ ಬಗ್ಗೆ ಹಂಚ್ಕೊಂಡಿದ್ದೀನಿ. ಸೊ ನಿಮ್ಮ ಅನಿಸಿಕೆ ಅಭಿಪ್ರಾಯ ಏನು ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಮುಂದಿನ ನೋಡೋದ್ರಲ್ಲಿ ಸಿಗೋವರೆಗೂ ಬಾಯ್.